ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ವಿಡಿಯೋನ ಎಂಡ್ವರೆಗೂ ನೋಡಿರಿ. ಇವತ್ತು ಬುಧವಾರ ನೋಡ್ರಿ, ಬುಧವಾರದ ವ್ಲಾಗ್ ಇದು. ಬೆಳಗ್ಗೆನ ಸಿಕ್ಕಾಪಟ್ಟೆ ಥಂಡಿತ್ತು. ಇವತ್ತು 5 ಗಂಟೆಗೆ ಎದ್ದಿದ್ದು ನಾನು. ಎದ್ನಿ, ಆದ್ರೆ ಭಾಳ ಚಳಿ ಇರೋದಕ್ಕೆ ಎದ್ದು ಕೆಲಸ ಮಾಡೋಕ್ಕಾಗಲಿಲ್ಲ. ಮತ್ತು ವಾಪಸ್ ಹೋಗಿ ಮಲ್ಕೊಂಡು ಒಂದು 6:30 6:45 ಅವಾಗ ಎದ್ನಿ. ಎದ್ದು ಫಸ್ಟ್ ಬಿಸಿನೀರು ಕುಡಿದ್ನಿ. ನಾನು ಸ್ವೆಟರ್ ಎಂಥ ಚಳಿ ಐತಂದ್ರೂ ಒಟ್ಟು ಸ್ವೆಟರ್ ಹಾಕ್ಕೊಳ್ಳೋದಿಲ್ಲ, ತಲೆಗೇನು ಕಟ್ಕೊಳ್ಳೋದಿಲ್ಲ. ಆದ್ರೆ ಇವಾಗ ನೋಡ್ರಿ, ಈ ಥರ ನಾನು ಸ್ವೆಟ್ರ್ ಹಾಕ್ಕೊಂಡು ತಲೆ ಕಟ್ಕೊಂಡು ಕಾಣಿಸ್ಕೊಳ್ತಿರೋದು ನನ್ನ ಬ್ಲಾಗಲ್ಲಿ ಮೊದಲನೇ ಬಾರಿ ಅಂತ ಅನಿಸ್ತತಿ. ಅಷ್ಟರ ಮಟ್ಟಿಗೆ ಚಳಿ ಐತೆ ನೋಡ್ರಿ ಬೆಂಗಳೂರೊಳಗೆ. ಇನ್ನು 10ನೇ ತಾರೀಕಿಂದ ಜಾಸ್ತಿ ಆಗ್ತದಂತ, ಗೊತ್ತಿಲ್ಲ ಹೆಂಗಿರ್ತತೋ. ಇವಾಗನ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಚಳಿ ಐತಿ. ಹಾಗಾಗಿ ಎದ್ದು ನಾನು ಸ್ವೆಟರ್ ಹಾಕ್ಕೊಂಡು ತಲೆಗೆ ಟೋಪಿ ಎಲ್ಲ ಹಾಕ್ಕೊಂಡು ಪ್ಯಾಕ್ ಆಗಿದ್ನಿ. ಇವಾಗ ಬಿಸಿನೀರು ಒಂದು ಗ್ಲಾಸ್ ಕುಡಿದು ಬಂದು ನಾಷ್ಟಾಕ್ಕೆ ರೆಡಿ ಮಾಡತ್ತೇನೆ ನೋಡ್ರಿ. ಯಾಕಂದ್ರೆ ಸಾನ್ವಿಗೆ ಮತ್ತು ಸ್ಕೂಲಿಗೆ ಬಿಡಬೇಕಾಗಿತ್ತು. ನಾನು ಹಂಗೆ ಕುಂತ್ನಿ ಅಂದ್ರೆ ಮತ್ತು ಟೈಮ್ ಆಕತ್ತಂತೇಳಿ. ಹಂಗೆ ಥಂಡಿ ಅಂತೂ ಸಿಕ್ಕಾಪಟ್ಟೆ ಇತ್ತು. ಹಂಗೆ ಬಂದು ಶಾವ್ಗೆ ಉಪ್ಪಿಟ್ಟು ಮಾಡಿರಾತಂಥೇಳಿ ಶಾವ್ಗೆ ಉಪ್ಪಿಟ್ಟನ್ನ ಮಾಡಕತ್ತಿದ್ದು ನೋಡ್ರಿ. 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿರ ಏನೋ ಒಂಥರ ಸಮಾಧಾನ ಅಂತ ಅನಿಸ್ತಿತ್ತು. ಆದ್ರೆ ಇವತ್ತು ಚಳಿಗಾಗಿ ಏಳೇ ಇಲ್ಲ. ನಮ್ಮ ಮನೆಯವರು ಬೈಯಾಕತ್ತಿದ್ರು, ಅಷ್ಟು ಬೇಗ ಎದ್ದು ಕೆಲಸ ಮಾಡ್ತಿ, ಜ್ವರ ಅದು ಬಂದು ನೆಗಡಿ ಅದು ಏನಾರ ಬಂದ್ರೆ ಏನು ಮಾಡೋದು, ಮೊದಲ ಇವಾಗೆಲ್ಲ HMPV virus ಅಂತೇಳೆಲ್ಲ ಬೆಂಗಳೂರಾಗ ಬಂದೈತೆ ಅಂತೇಳಿ ನ್ಯೂಸ್ ಒಳಗೆ ತೋರ್ಸತ್ತಾರು. ಅದ್ರಾಗ ಬೇರೆ ನೀನು ಥಂಡಿ ಒಳಗೆಲ್ಲ ಎದ್ದು ಮಾಡಿ ಜ್ವರ ಬಂದ್ರೆ ಮತ್ತೆ ಸುಮ್ಮ ಪ್ರಾಬ್ಲಮ್ ಆಕತಿ, ದೌಡೇನು ಹೇಳ್ಬೇಡ, ಎದ್ದು ನಮಗೊಂದು ನಾಷ್ಟ ಮಾಡಿ ಕೊಟ್ಬಿಡು ಸಾಕು ಅಂತೇಳಂದರು. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿನ ಎದ್ನಿವತ್ತು, ಬೇಗ ಏಳಕ್ಕೆ ಹೋಗಲಿಲ್ಲ. ನಾಷ್ಟಕ್ಕೆ ರೆಡಿ ಮಾಡೀನಿ, ಶಾವ್ಗೆ ಉಪ್ಪಿಟ್ಟು ಕುದಿಯಾಕಿಟ್ಟು. ಅಷ್ಟೊತ್ತಿಗಾಗಲೇ ಸಾನ್ವಿ ನಾನು ಎದ್ದು ಬಂದೇಳು ನೋಡ್ರಿ. ಥಂಡಿ ಇರೋದಕ್ಕೆ ಆಕಿ ನಾನು ಬೇಗ ಏಳೋದನೇ ಇಲ್ಲ, 8:30 ಆದರೂ ಏಳೋದಿಲ್ಲ. ಆಕಿನ ಏಕ ಕೆಲಸ ಮಾಡ್ಕೊಂತ ನಾ ಕರಿತಾ ಇರಬೇಕು, ಸಾನ್ವಿ ಏಳು, ಸ್ಕೂಲ್ ಟೈಮ್ ಆಯಿತು, ಸ್ಕೂಲ್ ಟೈಮ್ ಆಯಿತು ಅಂತಂದಾಗ ಅವಾಗ ಹೇಳ್ತಾಳೆ ನೋಡ್ರಿ. 8:30ಗೆ ಎದ್ದು ಬಂದ್ಲು. ಆಕಿಗೆ ಹಾಲು ಮಾಡಿ ಕೊಡತ್ತೀನಿ. ಆಕಿ ಹಾಲು ಕುಡಿದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೊಕ್ಕಾಳು. ಹಾಗಾಗಿ ಒಂದು ಗ್ಲಾಸ್ ಆಕಿಗೆ ಬಿಸಿವ ಹಾಲು ಮಾಡಿ ಕೊಡಾಕತ್ತೀನಿ, ಹಾಲು ಮತ್ತು ಬೆಲ್ಲ. ಆಕಿ ಹಾಲು ಕುಡಿಯಾಕತ್ತಿದ್ಲು. ಇವಾಗ ನೋಡ್ರಿ ನಾಷ್ಟಾಕನು ರೆಡಿಯಾಗಿತ್ತು ಶಾವ್ಗೆ ಉಪ್ಪಿಟ್ಟ. ಇನ್ನು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದು ಆಕಿಗೆ ಶಾವ್ಗೆ ಉಪ್ಪಿಟ್ಟ ತಿನ್ನಿಸ್ಬೇಕು. ಒಬ್ರು ಕಮೆಂಟ್ ಮಾಡಿದ್ರಿ ನನಗೆ, ಯಾವ ಶಾವ್ಗೆ ಯೂಸ್ ಮಾಡ್ತೀರಿ ನೀವು ಅಂತೇಳಿ. ಇದು ಅನಿಲ್ ಶಾವ್ಗೆ ನೋಡ್ರಿ, ಚಲೋ ಆಕ್ಕಾವು ಉದುರೋದ್ರಾಗೆ. ಹಾಗಾಗಿ ನಾನು ಅನಿಲ್ ಶಾವ್ಗೆನ ತೊಗೊಂಡು ಬಂದು ಮಾಡಿರ್ತೇನೆ. ಟೇಸ್ಟನ್ನು ಅಷ್ಟೇ ಚಲೋ ಆಗಿರ್ತಾವೆ. ಹಂಗೆ ನಾಷ್ಟ ಎಲ್ಲ ತಿನ್ನಿಸಿ ಸಾನ್ವಿ ನಾನು ಸ್ಕೂಲಿಗೆ ಬಿಟ್ಟು ಬನ್ನಿ, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ಇವಾಗ ನಾನು ರೆಡಿ ಆಗಾಕತ್ತೇನೆ ನೋಡ್ರಿ.
ದಿನ ಒಂದು 6:30 ಅನ್ಗುಡ್ಕ ಸ್ನಾನ ಪೂಜೆ ಎಲ್ಲ ಮುಗಿದು ಬಿಡ್ತಿತ್ತು. ಆದ್ರೆ ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ಎಲ್ಲ ಕೆಲಸನೂ ಲೇಟ್ ಅಂತ ಹೇಳ್ಬೋದು. ಇವಾಗ ಒಂದು 11 ಗಂಟೆ ಆಗಿತ್ತಂತ ಅನಿಸ್ತತಿ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ನಿ. ಸಾನ್ವಿನ ಸ್ಕೂಲಿಗೆ ಬಿಟ್ಟು ಬನ್ನಿ, ಹಂಗೆ ನಮ್ಮ ಮನೆಯವರು ಅವರು ಕೆಲ್ಸಕ್ಕೆ ಹೋದರು. ಅವರೆಲ್ಲ ಹೋದ್ಮೇಲೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಕಸ ಅದು ಗುಡಿಸಿ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗತ್ತೆ ನೋಡಿರಿ. ಇನ್ನು ನಾನು ರೆಡಿಯಾಗಿ ನಂತರ ಅಡುಗೆ ಕೆಲಸ ಎಲ್ಲ ಮಾಡ್ಕೋಬೇಕು. ನಮ್ಮ ಮನೆಯವರು ದೀಪ ಹಚ್ಚಿ ಹೋಗಿದ್ದರು, ಹಾಗಾಗಿ ಅದರದ್ದೇನು ಕೆಲಸ ಇಲ್ಲ ನನಗೆ. ಲೇಟ್ ಆಯ್ತು ಅಂತಂದ್ರೆ ನನಗೆ ಪೂಜೆ ಮಾಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಬರೋದಿಲ್ಲ. ಬೇಗ ಎದ್ನಂದ್ರೆ ಎಲ್ಲ ಕೆಲಸಗಳ ಮಾಡ್ಕೊಂಡಿರ್ತೀನಿ. ಆದ್ರೆ ಇವಾಗ ಸ್ವಲ್ಪ ಥಂಡಿ ಹೋಗೋವರೆಗೂ ಅಷ್ಟೇ ಒಂದು ಸ್ವಲ್ಪ ಲೇಟಾಗಿ ಏಳ್ತೀನಿ. ಥಂಡಿ ಒಂಚೂರು ಕಡಿಮೆ ಆತಂದ್ರೆ ಮತ್ತು ರೊಟೀನ್ ಏನು 5 ಗಂಟೆಗೆ ಐತಲ್ಲ, ಅದು 5 ಗಂಟೆಗನ ಎದ್ದೇಳೋದ ರೂಢಿ ಮಾಡ್ಕೊಳ್ತೇನೆ ನೋಡಿರಿ ನಾನು. ಇವಾಗ ನಾನು ರೆಡಿ ಆಗತ್ತೀನಿ. ಥಂಡಿ ಇರೋದ್ರಿಂದ ಅಂತೂ ಬಾಡಿ ಲೋಷನ್ನು ಮತ್ತು ವ್ಯಾಸ್ಲಿನು ಇದೆಲ್ಲ ಹಚ್ಕೊಳ್ಳೇಬೇಕು, ಇಲ್ಲಂತಂದ್ರೆ ನೋಡೋಕ್ಕಾಗೋದಿಲ್ಲ, ಹಾಗಾಗಿ ಬಿಡ್ತತಿ. ಕೈ ಕಾಲು ತುಟಿ ಎಲ್ಲ ಫುಲ್ಲು ಒಡೆದು ಬಿಡ್ತಾವೆ. ಸಾನ್ವಿಗೂ ಅಷ್ಟೇ ಡೈಲಿ ಆಕಿಗೂ ಎಲ್ಲ ಬಾಡಿ ಲೋಷನ್ ಅದು ಹಚ್ಚಿ ನಾನು ಸ್ಕೂಲಿಗೆ ಕಳಿಸಿರ್ತೇನೆ. ಮತ್ತು ಆಕಿ ಫುಲ್ ಪ್ಯಾಕಾಗಿ ಹೊಕ್ಕಾಳು, ಸ್ವೆಟರು ಸಾಕ್ಸು ಮಾಸ್ಕು ಎಲ್ಲನೂ ಹಾಕೊಂಡು ಸ್ಕೂಲಿಗೆ ಹೊಕ್ಕಾಳ. ಹಾಗಾಗಿ ಥಂಡಿ ಅಷ್ಟೊಂದು ಮೈಗೆ ಹತ್ತೋದಿಲ್ಲ ಮತ್ತು ಮೈಯೇನು ಒಡಿದಿಲ್ಲ ಆಕಿದು. ಇವಾಗೆಲ್ಲ ಟಿವಿ ಒಳಗೆಲ್ಲ ತೋರ್ಸತ್ತಾರಲ್ಲ ಮಕ್ಕಳಿಗೆಲ್ಲ ಮಾಸ್ಕ್ ಹಾಕ್ರಿ, ಕೊರೋನಾ ಟೈಮಲ್ಲಿ ಹೆಂಗೆ ನಾವು ಮಾಸ್ಕ್ ಹಾಕ್ಕೊಂಡೆಲ್ಲ ಇರ್ತಿದ್ವಲ್ಲ ಅದೇ ರೀತಿ ಇರ್ರಿ ಅಂಥೇಳಿ ಎಲ್ಲ ಹೇಳಾಕತ್ತಾರೋ. ಹಾಗಾಗಿ ನಾನು ಸಾನ್ವಿಗೆ ಇವಾಗ ಡೈಲಿ ಸ್ಕೂಲಿಗೆ ಮಾಸ್ಕ್ ಎಲ್ಲ ಹಾಕಿ ಕಳ್ಸತ್ತೀನಿ. ಆಕಿನೂ ಅಷ್ಟೇ ಮೊನ್ನೆ ನ್ಯೂಸ್ದಾಗೆಲ್ಲ ನೋಡಿಬಿಟ್ಟಾಳಲ್ಲ, ಮಾಸ್ಕ್ ಹಾಕಿ ಕಳ್ಸಮ್ಮ, ನನಗೆ ಸಾಕ್ಸ್ ಹಾಕು ಸ್ವೆಟರ್ ಹಾಕು ಅಂತ ಹೇಳ್ತಿರ್ತಾಳೆ. ಮತ್ತು ನಾ ಇವತ್ತು ಬೆಳಿಗ್ಗೆ ಹೆಂಗೆ ಆಕಿಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ರೆಡಿ ಮಾಡಿ ಕಳ್ಸಿರ್ತಾನಲ್ಲ ಮಾಸ್ಕ್ ಅದು ಹಾಕಿ ಬರೋ ಮಟನೂ ಆಕಿ ತೆಗ್ದಿರೋದಿಲ್ಲ ನೋಡಿರಿ. ತಿನ್ನುವಾಗ ಸ್ವಲ್ಪ ಮಾಸ್ಕ್ ತೆಗ್ದಿರ್ತಾಳಂತ, ಇಲ್ಲಂತಂದ್ರೆ ಪೂರ್ತಿ ಹಾಕ್ಕೊಂಡೇ ಇರ್ತಾಳೆ ಆಕಿ. ಒಂದೊಂದು ಹುಡುಗರು ಏನು ಮಾಡ್ತಾವಂದ್ರೆ ಬೆಳಿಗ್ಗೆ ಮನೆಯಿಂದ ಹಾಕಿಸ್ಕೊಂಡು ಹೋಗಿ ಬರುವಾಗೆಲ್ಲ ಬ್ಯಾಗ್ನಾಗ ಇಟ್ಕೊಂಡು ಬರ್ತಾವೆ. ಆದರೆ ಈಕಿ ಇಲ್ಲಿಂದ ಹೇಳಿ ಕಳ್ಸಿರ್ತಾನೆ, ಹಂಗೆ ನನ್ನ ಬಂದಿರ್ತಾಳೆ. ಅವ್ರ ಮ್ಯಾಮ್ ಹೇಳತ್ತಿರ್ತಾರೋ ಏನೂ ತೆಗಿಯಂಗಿಲ್ಲ ಆಕಿ ಹಾಕ್ಕೊಂಡೇ ಇರ್ತಾಳೆ ಅಂಥೇಳಿ. ಇವಾಗ ನಾನು ರೆಡಿ ಆದ್ನಿ. ಮತ್ತು ಇನ್ನೊಬ್ರು ಕಮೆಂಟ್ ಮಾಡಿದರು ನನಗೆ, ಸೈಡ್ ಬೋತಲಿ ತೆಗೆದು ತಲೆ ಬಚ್ಕೊಳ್ರಿ ಹೆಂಗೆ ಕಾಣಿಸ್ತಾರೆ ನೋಡೋಣ ಅಂತೇಳಿ. ಹಾಗಾಗಿ ಇವತ್ತು ಸೈಡ್ ಬೋತಲಿ ತೆಗೆದು ತಲೆ ಬಚ್ಕೊಂಡಿನಿ ನೋಡಿರಿ. ಇವಾಗ ಸ್ವಲ್ಪ ಕೂದಲು ಉದುರೋದು ಕಡಿಮೆ ಆಗಿದಾವು. ಮೊದಲಂತೂ ಸಿಕ್ಕಾಪಟ್ಟೆ ಕೂದಲು ಉದುರ್ತಿದ್ದು. ಇವಾಗ ಇಂದುಲೇಖ ಹಚ್ಚಕ್ಕೆ ಶುರು ಮಾಡಿ ನಾನು ಒಂದು 2 ವಾರ ಆಯ್ತೀಗ. ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಅಂತ ಅನ್ಸಾಕತ್ತತಿ. ಡೈಲಿ ನಾನು ಇವಾಗ ಜಡೆನ ಹಾಕ್ಕೊಂಡಿರ್ತೀನಿ. ನಾನು ಯಾವಾಗಲೂ ಮುಂಚೆ ಜಡೆ ಹಾಕ್ಕೊಳ್ತಾನೆ ಇರಲಿಲ್ಲ, ಯಾವಾಗಲೂ ಬರೀ ಮೇಲ್ಗಡೆ ಗಂಟು ಹಾಕೋತೀನಿ, ಇಲ್ಲ ಎಲ್ಲಾದರೂ ನಾವು ಹೊರಗಡೆ ಹೊಂಟ್ರೆ ಹಾಗೆ ಕೂದಲ ಬಿಡ್ತಿದ್ನಿ. ಆದ್ರೆ ಇವಾಗ ನೋಡ್ರಿ ದಿನ ಜಡೆ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ಮೊದಲ ಕೂದಲೂ ಉದ್ರಾಕತ್ತಾವು, ಕೂದಲ ಬಿಡೋದು ಮತ್ತು ಆಮೇಲೆ ಸಿಕ್ಕ ಬಿಡಿಸ್ಕೊಳ್ಳೋದು, ಅದ್ರಾಗ ಒಂದಷ್ಟು ಕೂದಲು ಉದುರ್ತಾವಂತೇಳಿ ಜಡೆ ಹಾಕ್ಕೊಂಡು ಬಿಟ್ಟಿರ್ತೀನಿ. ಲಾಸ್ಟ್ ಟೈಮ ನಡಕ್ ಬೋತಲಿ ತೆಗೆದು ನಾನು ತಲೆ ಬಚ್ಕೊಂಡಿದ್ನಲ್ಲ, ಆವಾಗ ಒಬ್ರು ಕಮೆಂಟ್ ಮಾಡಿದರು ಸೈಡ್ ಬೋತಲಿ ತಕೋರಿ ಚಂದ ಕಾಣಿಸ್ತತಿ ಅಂತೇಳಿ. ಹಾಗಾಗಿ ಇವತ್ತು ಅದೇ ರೀತಿನ ಬಾಚ್ಕೊಂಡು ನಾನು ಹಿಂಗೆ ಬೋತಲಿ ತೆಗೆದೆಲ್ಲ ತಲೆ ಹಿಕ್ಕೊಳ್ಳೋದನ್ನೇ ಇಲ್ಲ, ಎರಿಶೆ ತಲೆ ಇಕ್ಕೊಂಡಿರ್ತೀನಿ. ಇದು ಪರವಾಗಿಲ್ಲ ಚಂದ ಕಾಣ್ಸಕತ್ತಿತ್ತು. ನಾನು ಟೆಂತ್ಗೆ ಲಾಸ್ಟ್ ನೋಡಿರಿ ಸೈಡ್ ಬೋತಲಿ ತೆಗೆದು ತಲೆ ಹಿಕ್ಕೊಳ್ಳೋದು ಬಿಟ್ಟಿದ್ದು. ಟೆಂತ್ವರೆಗೂ ನಾನು ಏನದು 2 ಜಡೆ ಹಾಕೋಬೇಕಿತ್ತಲ್ಲ ಬದ್ನೆಕಾಯಿ ಜಡೆ, ಹಾಗಾಗಿ ಅದೇ ರೀತಿನ ತಲೆ ಬಚ್ಕೋತಿದ್ನಿ. ಆವಾಗಿಂದ ವಾಪಸ್ ನಾನು ಆ ರೀತಿ ಟ್ರೈ ಮಾಡಿರಲಿಲ್ಲ. ಇವತ್ತು ಸೈಡ್ ಬೋತಲಿ ತೆಗೆದು ತಲೆ ಬಚ್ಕೊಂಡಿದ್ನಿ. ಹಂಗೆ ಅಡುಗೆ ಕೆಲಸನೂ ಸ್ಟಾರ್ಟ್ ಮಾಡ್ಕೊಂಡಿದ್ದು ನೋಡಿರಿ. ಇವತ್ತು ಮಧ್ಯಾಹ್ನಕ್ಕೆ ನಾನು ಪುದೀನ ರೈಸ್ ಮಾಡಕತ್ತಿದ್ನಿ, ಹಾಗಾಗಿ ರೈಸ್ ಮಾಡೋಕ್ಕಿಟ್ನಿ. ಅದಕ್ಕೆ ಸ್ವಲ್ಪ ಮಸಾಲೆ ರುಬ್ಕೋಬೇಕಿತ್ತು, ಹಾಗಾಗಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಉಪ್ಪು ಇಷ್ಟು ಹಾಕಿ ಇದನ್ನು ನಾವು ನೈಸಾಗ ಪೇಸ್ಟ್ ಮಾಡ್ಕೋಬೇಕು ಪುದೀನ ರೈಸ್ ಮಾಡೋಕೆ. ಈ ರೈಸ್ ಅಂತೂ ಟೇಸ್ಟ್ ಚಲೋ ಇರ್ತೈತಿ. ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲ ಅಂತಂದರು, ಹಾಗಾಗಿ ನನಗೆ ಸಾನ್ವಿಗೆ ಇಬ್ಬರಿಗೆ ಇನ್ನೇನು ಅನ್ನ ಸಾಂಬಾರು ಮಾಡ್ಕೊಳ್ಳೋದಂತೇಳಿ ಪುದೀನ ರೈಸ್ ಮಾಡಕತ್ತಿದ್ನೇನೆ. ಮಸಾಲೆ ನೋಡಿರಿ ರುಬ್ಬಿಟ್ಕೊಂಡೇನಿ, ಅದು ರೆಡಿ ಆಯಿತು. ಹಂಗೆ ರೈಸನೂ ಆಗಿತ್ತು, ಸ್ವಲ್ಪ ತಣ್ಣಗೆ ಹಾಕಿಟ್ಟಿದ್ನಿ. ಇವಾಗ ಸ್ವಲ್ಪ ಮಂಗಳೂರು ಬೋಂಡ ಮಾಡಿರಾತಂಥೇಳಿ ಹಿಟ್ಟು ಕಲ್ಸಾತೀನಿ. ಮೈದಾ ಹಿಟ್ಟು ತೊಗೊಂಡಿನಿ 1-1.5 ಕಪ್ಪಷ್ಟು. ಅದಕ್ಕೆ ಮೊಸರು ಹಾಕಿ ಕಲಸಿಟ್ಕೊಳಕತ್ತೀನಿ ನೋಡಿರಿ. ನಾನಂತೂ ಸುಮಾರು ದಿವಸ ಆಯಿತು ಮಂಗಳೂರು ಬೋಂಡ ಮಾಡಿ, ಅದಕ್ಕೆ ಇವತ್ತು ಮಧ್ಯಾಹ್ನ ಮಾಡಿರಾತು ಪುದೀನ ರೈಸ್ ಜೋಡಿ ಅಂಥೇಳಿ ಮಾಡಕತ್ತಿದ್ನಿ. ಮೊಸರು ಹಾಕಿ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಇದನ್ನು ಕಲಸಿ ಇಟ್ಕೊಳತ್ತೀನಿ ನೋಡಿರಿ. ಇದು ಒಂದು ಅರ್ಧ ಗಂಟೆ ಆದರೂ ನೆನಿಬೇಕು, ಆವಾಗನ ಇವು ಬಜ್ಜಿ ಚಲೋ ಬರ್ತಾವಿಲ್ಲ ಅಂದ್ರೆ ಚಲೋ ಆಗೋದಿಲ್ಲ. ಹಾಗಾಗಿ ಮುಂಚೆನೇ ಕಲಸಿಡಾತನಿ. ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಸೋಡಾ ಹಾಕತ್ತೇನೆ ನೋಡಿರಿ, ಅಡುಗೆ ಸೋಡಾ. ಇಷ್ಟು ಹಾಕಿ ಇದನ್ನು ನಾನು ಕಲಸಿಡ್ತೇನೆ. ಆ ಕಡೆ ರೈಸ್ ಮಾಡ್ಕೊಡ್ಕ ಇದು ಸ್ವಲ್ಪ ನೆನಿತತಿ. ಹಾಗಾಗಿ ಹುಳಿ ಮೊಸರು ಇದ್ರೆ ಹಾಕೋಬೇಕು ಇದಕ್ಕೆ, ಹುಳಿ ಮೊಸರು ಹಾಕಿರೋಣ ಚಲೋ ಆಕಾವು ಬಜ್ಜಿ. ಇದನ್ನು ಕಲಸಿ ರೆಡಿ ಮಾಡಿ ಇಟ್ಟನಿ. ಇದು ಸ್ವಲ್ಪ ನೆನಿಬೇಕು ಒಂದು ಅರ್ಧ ಗಂಟೆ. ಅಲ್ಲಿವರೆಗೂ ಪುದೀನ ರೈಸ್ ಮಾಡತ್ತೇನೆ ನೋಡಿರಿ. ಬಾಳ್ಗಿಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಕಡಲೆ ಬೀಜ, ಆಮೇಲೆ 1 ಚಮಚದಷ್ಟು ಉದ್ದಿನಬೇಳೆ, 1 ಚಮಚದಷ್ಟು ಕಡಲೆಬೇಳೆ ಹಾಕ್ಕೊಂಡೇನಿ. ಹಾಕ್ಕೊಂಡು ಇದನ್ನು ಒಂದು 2 ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡೇನಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ, ಕರಿಬೇವು ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಎಸಳಷ್ಟು ಕರಿಬೇವು ಹಾಕ್ಕೊಂಡೇನಿ. ನಂತರ ಈರುಳ್ಳಿ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಳತ್ತೀನಿ. ಟೊಮೆಟೊ ಬೇಕಂದ್ರೆ ಹಾಕೋರಿ, ಇಲ್ಲಂತಂದ್ರೆ ಇಲ್ಲ. ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡೀನಿ. ಹಾಕಿ ಇದನ್ನು ಚೆಂದಾಗ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಅಷ್ಟೇ ಹಾಕ್ಕೋಬೇಕು. ಯಾಕಂದ್ರೆ ರುಬ್ಬಾಕ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೇವಲ್ಲ, ಹಾಗಾಗಿ ಬರೀ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ನಾನು ಇವಾಗ ಫ್ರೈ ಮಾಡ್ಕೊಳಕತ್ತೀನಿ ಇದನ್ನು. ಉಪ್ಪನ್ನು ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ನಾವಲ್ಲಿ ಮಸಾಲೆ ರುಬ್ಬುವಾಗ ಹಾಕಿರ್ತೀವಿ ಮತ್ತು ರೈಸ್ಗೆನೂ ಹಾಕಿರ್ತೀವಿ. ಹಾಗಾಗಿ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ. ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ರುಬ್ಬಿರುವಂಥ ಮಸಾಲೆ ಹಾಕತ್ತೇನೆ ನೋಡಿರಿ. ಪುದೀನ ಕೊತ್ತಂಬರಿ ಎಲ್ಲ ಹಾಕಿ ರುಬ್ಬಿದ್ವಲ್ಲ, ಆ ಮಸಾಲೆನ ಹಾಕ್ಕೊಂಡು ಇದನ್ನು ಚೆಂದಾಗ ಫ್ರೈ ಮಾಡ್ಕೊಳಕತ್ತೀನಿ. ಹಸಿ ವಾಸನೆ ಹೋಗೋವರೆಗೂ, ಪುದೀನದೆಲ್ಲ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಮಾಡಿಟ್ಟಿರುವಂಥ ರೈಸ್ ಹಾಕ್ಕೊಳಕತ್ತೀನಿ ನೋಡಿರಿ.
ರೈಸ್ ಹಾಕಿ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಪುದೀನ ರೈಸು ರೆಡಿ ಆಯಿತು. ಟೇಸ್ಟನ್ನು ಅಗದಿ ಮಸ್ತ್ ಇರ್ತೈತೆ ನೋಡಿರಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆಲ್ಲ ಮಾಡಿ ಕೊಡ್ಬೋದು ಮತ್ತು ಬೆಳಗಿನ ಬ್ರೇಕ್ಫಾಸ್ಟು ಮಾಡ್ಕೊಳ್ಬೋದು ನಾವು. ನಾನಿವತ್ತು ಮಧ್ಯಾಹ್ನಕ್ಕೆ ಮಾಡಿದ್ನಿ ನೋಡಿರಿ. ಪುದೀನ ರೈಸು ರೆಡಿ ಆಯಿತು. ಇನ್ನು ಬಜ್ಜಿ ಒಂದು ಮಾಡ್ಕೋಬೇಕು ನೋಡಿರಿ. ಆವಾಗಲೇ ಏನು ಕಲಸಿಟ್ಟಿದ್ನಲ್ಲ, ಇದು ಒಂದು ಅರ್ಧ ಗಂಟೆ ಆಗಿತ್ತು. ಇವಾಗ ಅದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಶುಂಠಿನ ಸ್ವಲ್ಪ ತುರಿದಿಟ್ಕೊಂಡಿದ್ನ್ಯಾನ, ಅದನ್ನು ಹಾಕ್ಕೊಂಡೀನಿ. ಉಪ್ಪದು ಆಲ್ರೆಡಿ ಹಾಕಿದ್ನಲ್ಲ, ಹಾಗಾಗಿ ಇವಾಗೇನು ಹಾಕಲಿಲ್ಲ. ಎಲ್ಲನೂ ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ನಾವು ಈ ರೀತಿ ಜಾಸ್ತಿ ಮಿಕ್ಸ್ ಮಾಡಿದ್ದೀವಿ ಅಂತಂದ್ರೆ ಬೋಂಡ ಇನ್ನೂ ಸಾಫ್ಟಾಗಿ ಬರ್ತದೆ. ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದು ನೋಡಿರಿ. ಇವಾಗ ಎಣ್ಣೆ ಕಾದತಿ. ಇದಕ್ಕೆ ಬಜ್ಜಿ ಹಿಟ್ಟನ್ನು ನಾನು ಬಿಡಾಕತ್ತೀನಿ ನೋಡಿರಿ. ಸಣ್ಣ ಸಣ್ಣ ಬೋಂಡ ಬಿಟ್ಕೋಬೇಕು ಇವನ್ನ. ಇವು ಉಬ್ಬಿ ಸ್ವಲ್ಪ ದೊಡ್ಡ ಆಗ್ತಾವೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇಲ್ಲಂತಂದ್ರೆ ಒಳಗೆಲ್ಲ ಹಂಗೆ ಹಸಿದ ಹಿಟ್ಟು ಉಳಿದು ಬಿಡ್ತೈತಿ. ಮೀಡಿಯಮ್ ಒಳಗೆ ಇಟ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಆವಾಗ ಬಜ್ಜಿ ಪರ್ಫೆಕ್ಟಾಗಿ ರೆಡಿ ಆಗ್ತಾವೆ ನೋಡಿರಿ. ನೋಡ್ತಿರ್ಬೋದು ಎಷ್ಟು ಮಸ್ತ್ ಉಬ್ಬತ್ತಾವ ಅಂತೇಳಿ. ನಾವು ಇಮಿಡಿಯೇಟ್ ಆಗ ಕಲಸಿ ಆಗ ಮಾಡ್ತಾವಂತಂದ್ರೆ ಈ ಬಜ್ಜಿ ಅಷ್ಟು ಚಲೋ ಬರೋದಿಲ್ಲ. ಹಾಗಾಗಿ ಒಂದು ಅರ್ಧ ಗಂಟೆನಾದರೂ ನಾವು ನೆನೆಸಿಡಬೇಕು. ಆವಾಗಲೇನ ಮಂಗಳೂರು ಬೋಂಡ ಮತ್ತು ಮೈಸೂರು ಬಜ್ಜಿ ಅಂತ ಹೇಳ್ತಾರೆ, ಎರಡು ಹೇಳ್ತಾರೆ, ಅವು ಚಲೋ ಬರ್ತಾವೆ ನೋಡಿರಿ. ಮತ್ತು ಗೋಳಿ ಬಜ್ಜಿ ಅಂತಲೂ ಕರೀತಾರೆ, ಏನಾದರೂ ಕರ್ಕೊಬೋದು ನೋಡಿರಿ. ಇವಾಗ ಬಿಸಿ ಬಿಸಿ ಬಜ್ಜಿ ರೆಡಿ ಆಗಾಕತ್ತಾವು ಪುದೀನ ರೈಸ್ ಜೋಡಿ. ನಾನು ಸಂಜೆ ಮುಂದೆ ಮಾಡ್ಬೇಕಂತ ಅಂದ್ಕೊಳ್ತಿದ್ನಿ. ಸಂಜೆ ಮುಂದೆ ಈ ಥರ ನಾವು ಚಹಾ ಜೋಡಿ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂತೀವಿ ಅಂತಂದ್ರೆ ರಾತ್ರಿ ಊಟ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾನು ಮಧ್ಯಾಹ್ನ ಪುದೀನ ರೈಸ್ ಜೋಡಿ ಮಾಡೀನಿ ನೋಡಿರಿ ಮಂಗಳೂರು ಬೋಂಡ.
ನಮ್ಮ ಮನೆಯವರಂತೂ ಈ ಬಜ್ಜಿ ಒಟ್ಟು ತಿನ್ನಂಗಿಲ್ಲ ರೀ. ಅವ್ರು ಮಾಡಿರ ನಾನು ಸಾನ್ವಿ ಇಬ್ಬರ ತಿನ್ನಬೇಕು. ಹಾಗಾಗಿ ಅವರ ಮಧ್ಯಾಹ್ನಕ್ಕೆ ಊಟಕ್ಕೂ ಬರೋದಿಲ್ಲ ಅಂತಂದಿದ್ರಲ್ಲ, ಸಾನ್ವಿ ನಾನು ಇಬ್ಬರೇ ಇರ್ತೇವೆ ಅಂಥೇಳಿ ನಾನು ಸ್ವಲ್ಪನ ಕಲಸಿ ಮಾಡ್ಕೊಂಡಿದ್ನಿ. ಕಡ್ಲೆ ಹಿಟ್ಟಿಂದ ಬಜ್ಜಿ ಮಾಡಿರ ಅವ್ರು ತಿಂತಾರೆ, ಆದ್ರೆ ಇದು ಮೈದಾ ಹಿಟ್ಟಿಂದು ತಿನ್ನಂಗಿಲ್ಲ ನೋಡಿರಿ. ಇವಾಗ ಮಧ್ಯಾಹ್ನದ ಊಟಕ್ಕೆ ಪುದೀನ ರೈಸು ಮತ್ತು ಮಂಗಳೂರು ಬೋಂಡ ರೆಡಿ ಆಗೈತಿ. ಊಟ ಮಾಡಿದ್ವಿ. ಊಟ ಮಾಡಿ ಆಮೇಲೆ ಸ್ನಿಗ್ಧ ಬಂದ್ಲು. ಸಾನ್ವಿ ಸ್ನಿಗ್ಧ ಇಬ್ಬರು ಆಟ ಆಡೋಕೆ ಮ್ಯಾಲೆ ಹೋದರು. ನಾನು ಸ್ವಲ್ಪ ಹೊತ್ತು ಟಿವಿ ನೋಡ್ಕೋತ ಕೂತಿದ್ನಿ. ಹಂಗೆ ಸಂಜೆ ಮುಂದೆ ನಮ್ಮ ಮನೆಯವರು ಬಂದರು ನೋಡ್ರಿ. ಬಂದರು. ಇವಾಗ ಸಾನ್ವಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾತಂತೇಳಿ ಹಾಸ್ಪಿಟ್ಲಿಗೆ ಹೊಂಟೇವಿ. ಈಗ ನಡ್ಕೊತ ಹೊಂಟಿದ್ದೀವಿ ನೋಡ್ರಿ, ಗಾಡಿ ಇರಲಿಲ್ಲ. ಒಂದು 7 ಗಂಟೆ ಆಗಿತ್ತು ಇವಾಗ. ಇವಾಗ ಹೊಂಟಿದ್ದೀವಿ. ಆಕಿಗೆ ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಾನು, ನೇಲ್ಸ್ ಆಕಿ ಉದ್ರಾತಾವ ಅಂತೇಳಿ. ಈಗೂ ಒಂದು ಎರಡು ಬೆರಳಿನೂ ಉದುರಿದ್ದು, ಹಾಗಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದ್ರಾಯ್ತು, ಏನು ಹೇಳ್ತಾರಂತೇಳಿ ಕರ್ಕೊಂಡು ಹೋಗಿದ್ದೆ ಇವತ್ತು. ಇಲ್ಲೇ ನಮ್ಮ ಮನೆ ಹತ್ರ ಸರಳಾಯ ಅಂತ ಐತಿ ಹಾಸ್ಪಿಟ್ಲ್, ಅಲ್ಲೇ ಹೋದ್ರಾತಂತೇಳಿ ಇವಾಗ ನಡ್ಕೊತ ಹೊಂಟೇವಿ ನೋಡ್ರಿ. ಹಾಲಿನವ್ರ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಹಾಲಿನ ಪಾತ್ರೆನ ಅಲ್ಲೇ ಗೋಡೆ ಮೇಲಿಟ್ಟು ಇವಾಗ ಹೊಂಟೀವಿ. ಅಲ್ಲಿ ಹೋಗಿದ ತಕ್ಷಣವೂ ಡಾಕ್ಟ್ರು ಇದ್ದರು, ತೋರಿಸಿದ್ದೀವಿ. ಅವರ ವಿಟಮಿನ್ಸ್ ಕಡಿಮೆ ಆಗೈತಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂಥೇಳಿ ಸಿರಪ್ ಕೊಟ್ಟರು. ಸಿರಪ್ ತೊಗೊಂಡು ಬಂದೀವಿ. ಭಾಳ ರಶ್ ಇತ್ತು, ಹಾಗಾಗಿ ಮನೆಗೆ ಬರೋದು ಸ್ವಲ್ಪ ತಡ ಆಯ್ತು ರೀ ಇವತ್ತು.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ನೋಡ್ರಿ, ಹಾಸ್ಪಿಟ್ಲಿಂದ ಬಂದ ಸಾನ್ವಿ ಮೇಲ್ಗಡೆ ಆಟ ಆಡೋಕೆ ಹೋದ್ಲು. ಬೆಳಗ್ಗೆಯಿಂದ ಆಕಿ ಸ್ಮಿತನ್ ಜೋಡಿ ಆಟ ಆಡೋಕೆ ಹೋಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡಿ ಬರೋಗಂತೇಳಿ ಆಕಿನ ಕಳ್ಸೀನಿ. ನಮ್ಮ ಮನೆಯವ್ರು ಹಂಗೆ ಬರ್ತಾ ಕಟಿಂಗ್ ಮಾಡಿಸ್ಕೊಂಡು ಬರ್ತೇನೆ ಅಂತೇಳಿ ಅವ್ರು ಹೋದರು. ಸ್ವಲ್ಪ ಸಾನ್ವಿಗೆ ವಿಟಮಿನ್ಸ್ ಕಡಿಮೆ ಆಗೈತೆ ಅಂಥೇಳಿ ಒಂದು ಸಿರಪ್ ಕೊಟ್ಟಾರು, ಆಮೇಲೆ ಒಂದು ಲೋಷನ್ ಕೊಟ್ಟಾರು ನೋಡ್ರಿ, ಕ್ಯಾಂಡಿಡ್ ಲೋಷನ್ ಅಂಥೇಳಿ. ಇದು ನೇಲ್ಸಿಗೆ ಹಚ್ಚಿರಿ ಎರಡು ಟೈಮ್ ಅಂತ ಹೇಳ್ಯಾರ. ಏನು ಪ್ರಾಬ್ಲಮ್ ಇಲ್ಲ, ಇದು 15 ದಿವಸ ಈ ಸಿರಪ್ ಕೊಡ್ರಿ ಸರಿ ಹೋಗ್ತದೆ ಅಂತ ಹೇಳಿದಾರು. ತೋರಿಸ್ಕೊಂಡ ಇವಾಗ ಬಂದೀನಿ. ಮಧ್ಯಾಹ್ನದ ಪುದೀನ ರೈಸ್ ಐತಿ, ಅದಕ್ಕೆ ನಮ್ಮ ಮನೆಯವರು ಒಂದೆರಡು ಮೊಟ್ಟೆ ಬೇಯಿಸಂದಾರು. ಮೊಟ್ಟೆ ಸ್ವಲ್ಪ ಬೇಯಿಸ್ತೇನೆ. ಇನ್ನೇನು ಅಡುಗೆ ಕೆಲಸ ಏನು ಜಾಸ್ತಿ ಇಲ್ಲ, ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ನಾಳೆಗೆ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕಲ್ಲ, ಅದಷ್ಟು ರೆಡಿ ಮಾಡ್ಕೊಳ್ತೇನಂತ. ಹಂಗೆ ಮನ್ಯಾಗ ಹಾಕ್ಕೊಳಕ್ಕೆ ಒಂದು ಜೋಡಿ ಸ್ಲಿಪ್ಪರ್ ತೊಗೊಂಡು ಬಂದು ನೋಡ್ರಿ. ಚಳಿ ಅಂತೂ ಭಾಳ ಇತ್ತಲ್ಲ ಈಗ, ಸಿಕ್ಕಾಪಟ್ಟೆ ಚಳಿ ಇತ್ತು, ಹಾಗಾಗಿ ಈ ಒಂದು ಜೋಡಿ ಸ್ಲಿಪ್ಪರ್ ತೊಗೊಂಡು ಬನ್ನಿ. ಇನ್ನು ಕಿಚನ್ ಅಷ್ಟು ಕ್ಲೀನ್ ಮಾಡಿಕೊಂಡು ಕೆಲಸನ ಮಾಡ್ಕೋತೀನಂತ. ಇವತ್ತಿನ ವ್ಲಾಗು ಈ ಥರ ಇತ್ತು ನೋಡ್ರಿ. ಈ ವ್ಲಾಗ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.